ನಮ್ಮ ಕ್ಷೇತ್ರದ ಶಾಸಕರಾದಂಥ st somashekhar ಗೌಡರು ಈ ಸಿಳ್ಳೇಕ್ಯಾತ ಜನಾಂಗದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಎಲ್ಲ ಉಪಯುಕ್ತ ಮಾಹಿತಿಗಳನ್ನು ನೀಡಿದರು. ತುಂಬ ಸಂತೋಷಪಟ್ಟರು.
ಒಂದು ಸಮುದಾಯ ಭವನ ಆಗಲಿ ಅಂತ ಅಂದ್ಬಿಟ್ಟು ಅವರಿಗೆ ಬೇಡಿಕೆ ಮನವಿ ಮಾಡ್ಕೊಂಡಿದ್ದೀವಿ ಸರ್.
ನಿವೇಶನ ಕೊಟ್ಟರೆ ಅವ್ರ ಮಕ್ಕಳಿಗೆ ಒಂದು ಮನೆ ಬೇಡಿಕೆ ನೀಡಿದ್ದೀವಿ. ಎಲ್ಲದಕ್ಕೂ ಭರವಸೆ ಕೊಟ್ಟಿದ್ದಾರೆ.
ಗ್ರಾಮ ಪಂಚಾಯತಿ ವತಿಯಿಂದ ಅವರೇನೇ ಕಷ್ಟ ಸುಖ ಕೇಳಿದ್ರು ನಾವು ಪಂಚಾಯತಿ ಮಟ್ಟದಲ್ಲಿ ಅವ್ರಿಗೆ ಸ್ಪಂದಿಸ್ತಾ ಇದ್ದೀವಿ.
ಈ ಒಂದು ಕ್ರಿಕೆಟ್ ನಿಮ್ಮ ಎಲ್ಲ ಸೇರಿಸಿ ಕ್ರಿಕೆಟ್ ಮ್ಯಾಚ್ ಆಡಿಸ್ತಾ ಇದ್ದೀರಾ. ಈ ಶುಭ ಸಂದರ್ಭ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈಗಿನ ಕಾಲಘಟ್ಟದಲ್ಲಿ ತಮಗೂ ಗೊತ್ತು, ಈ ಒಳ ಮೀಸಲಾತಿ ಆಗಲಿ ಮತ್ತು ಈ SC STಗಳ ಪರ್ಸೆಂಟೇಜ್ ಆಗಲಿ ಈಗ ಒಂದು 4 ವರ್ಷದಿಂದ ಬಹಳ ಮುನ್ನೆಲೆಯಲ್ಲಿ ನಡೀತಾ ಇದೆ ವಿಚಾರಗಳು. ಈಗ ಒಳ ಮೀಸಲಾತಿ ವಿಚಾರದಲ್ಲಿ ಬಂದಾಗ ಈ ಅಲೆಮಾರಿಗಳನ್ನ ಎಲ್ಲೋ ಒಂದು ರೀತಿಯಲ್ಲಿ ಕಡೆಗಣಿಸ್ತಾ ಇದ್ದಾರೆ ಅನ್ನೋದೊಂದು ಈ ಮಾದಿಗ ವಲಯ ಸಮುದಾಯಗಳ ಒಂದು ಜಿದ್ದ ನಡೀತಾ ಇದೆ ಈ ನಡುವೆ. ಹಾಗಾಗಿ ನಮಗೊಂದು ಆತಂಕ ಇದೆ ಸರ್. ಈಗಾಗಲೇ ನಾವು ಒಂದು 7-8 ವರ್ಷದಿಂದ ಇದನ್ನು ಕ್ರಿಕೆಟ್ ಟೂರ್ನಿಮೆಂಟ್ಗಳನ್ನ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ, ಸಂಘಟನೆಗಳನ್ನು ಮಾಡ್ತಾಯಿದ್ದೇವೆ. ಮತ್ತು ಈಗ ಒಂದು ಏನು 74 ಸಮುದಾಯಗಳಿಗೆ ಅಲೆಮಾರಿಗಳು ಅಂತ ಅಂದ್ಬಿಟ್ಟು ಗುರುತಿಸಿದ್ದಾರೆ. ಆ ಅಲೆಮಾರಿಗಳ ಇದರ ಪೈಕಿಯಲ್ಲಿ ನಾವು ಬರ್ತೀವಿ, ಸಿಳ್ಳೇಕ್ಯಾತ ಸಮುದಾಯದವರು. ಈ ಅಲೆಮಾರಿತನ ಯಾವಾಗಿಂದ ಅಂದರೆ ಇವಾಗ ನಮ್ಮ ತಂದೆ ತಾಯಿ ತಾತ ಅಜ್ಜಂದ್ರ ಕಾಲದಿಂದ ನಡ್ಕೊಂಬಂದಿರೋದ್ರಿಂದ ನಮ್ಮ ಅಂಕಿಅಂಶಗಳನ್ನು ತುಂಬ ಇದು ಕಡಿಮೆ ಆಗಿದೆ. ಆ ಅಂಕಿಅಂಶಗಳಲ್ಲಿ ನಾವು ಆ್ಯಸ್ ಪರ್ 2011 ಪ್ರಕಾರ ಹೋದರೆ ಬರೀ 35,167 ಜನ ಏನೋ ಇದ್ದೀವಿ ಸಿಳ್ಳೆಕ್ಯಾತರು. ಮತ್ತು ಈ ಜಾತಿಯಲ್ಲೇ ನಮ್ಮನ್ನು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕರೆಯೋದ್ರಿಂದ ಈಗ ಮೈಸೂರು ಪ್ರಾಂತ್ಯದಲ್ಲೆಲ್ಲ ಈ ಬುಂಡೆ ಬೆಸ್ತರು, ಜಾಲ್ಗಾರರು ಮತ್ತು ಸಿಳ್ಳೆಕ್ಯಾತರು, ಹಾಗೇ ಈ ಬುಡ್ಬುಡ್ಕೆಯವ್ರನ್ನ ಅವ್ರನ್ನೆಲ್ಲ ಮದುವೆ ಮಾಡ್ಕೊಂಡೆಲ್ಲ, ಗೊಂದಳಿ ಅವ್ರನ್ನೆಲ್ಲ ಮದುವೆ ಮಾಡ್ಕೊಂಡೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಗೊಂದಲಗಳಿದ್ದಾವೆ. ಈ ಒಂದು ಆಯೋಗಗಳು ನಾವು ಸಂಘಟನೆ ಇಲ್ಲದೇ ಇರೋದ್ರಿಂದ ನಾವು ಎಲ್ಲೂ ಅಪೀಲ್ ಮಾಡೋಕ್ಕಾಗಿಲ್ಲ ಈ ಆಯೋಗಗಳಲ್ಲಿ. ಹಾಗಾಗಿ ಈಗ ನಾವೊಂದು 7-8 ವರ್ಷದಿಂದ ಏನು ಸಂಘಟನೆಗಳು ಮಾಡ್ಕೊಂಡ್ಮೇಲೆ ಸ್ವಲ್ಪ ಈ ಸಿಳ್ಳೇಕ್ಯಾತ ಮತ್ತು ಬೇರೆ ಬೇರೆ ಸಮುದಾಯಗಳ ಎಲ್ಲ ಇದನ್ನು ನಾವು ಹೋರಾಟ ಮಾಡ್ತಾ ಇರೋದ್ರಿಂದ ಈ ಒಳಮರ್ಮ ಇವಾಗ ಇವಾಗ ಅರ್ಥ ಆಗ್ತಾಯಿದೆ ಸರ್. ಈಗ ಡಾಕ್ಟರ್ HN Nagamohan Das ಅವರ ಆಯೋಗ ಏನು ಒಂದು ಸಮೀಕ್ಷೆ ಮಾಡಿದೆ, ನಮಗೆ ತಿಳಿದಾಗೆ ಈಗ ನಮ್ಮ ಸಮೀಕ್ಷೆ ಏನು ಸರಿಯಾಗಿ ಆಗಿಲ್ಲ ಅನ್ನೋದೊಂದು ಭಾವನೆ. ಯಾಕೆ ಅಂತಂದರೆ ಈಗ ನೀವು ನೋಡ್ತಾ ಇದ್ದೀರಾ, ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಏನು ನಡೀತಾ ಇದೆ, ಆ ಟೂರ್ನಿಮೆಂಟು ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಇಲ್ಲಿಂದ ಎಲ್ಲ ಬಂದಿದ್ದಾರೆ. ಇವರೆಲ್ಲ ಸಮೀಕ್ಷೆಗೆ ಒಳಗಾಗಿಲ್ಲ. ಈ ಒಂದು ಉದ್ದೇಶದಲ್ಲಿ ಈಗೇನು ಮಾಡ್ತಾಯಿದ್ದಾರೆ, ಆ ಸಮೀಕ್ಷೆ ಪರಿಪೂರ್ಣ ಆಗೋದಿಲ್ಲ. ಮತ್ತೆ ನಾವು ಮತ್ತೆ ಅತಂತ್ರ ಸ್ಥಿತಿಯಲ್ಲಿ ಸಿಕ್ಕಾಕೊಳ್ತಾ ಇದ್ದೀವಿ ಅನ್ನೋ ಒಂದು ಆತಂಕ ಇದೆ.
ಈಗ MLA ಅವ್ರಿಗೆ ಏನು ಮನವಿ ಮಾಡೋದು?
ಹಾಗಾಗಿ MLA ಅವ್ರಿಗೂ ಈ ವಿಚಾರವಾಗಿ ಹೇಳಿದ್ವಿ. ಯಾಕಂದರೆ ಇವರು ಕಳೆದ ಸರ್ಕಾರದಲ್ಲಿ ಏನು 17% ಪರಿಶಿಷ್ಟ ಜಾತಿಗೆ ಮತ್ತು 7% ಪರಿಶಿಷ್ಟ ಪಂಗಡ ಮಾಡಿದ್ರು, ಆವಾಗ ಇವ್ರ ಸರ್ಕಾರನೇ ಇತ್ತು ಆ ಟೈಮಲ್ಲಿ ಆಗಿರೋದ್ರಿಂದ. ಈಗ ಇದೇ ಊರಲ್ಲಿ ಏನು ಲಕ್ಷ್ಮೀಪುರ ಮತ್ತು ನಮ್ಮ ದೊಡ್ಡಾಲ್ಮರದ ಪಳ್ಳಿದಲ್ಲಿ ಒಂದು 600-700 ಕುಟುಂಬಗಳಿದ್ದೀವಿ.
ಹೌದು,
ಅವರು ಅಷ್ಟೇ ವಲಸೆ ಹೋಗೋದು, ಅಲ್ಲಿ ಇಲ್ಲಿ ವ್ಯಾಪಾರಗಳಿಗೆ ಅಂತ ಹೋಗಿರ್ತಾರೆ. ಅವ್ರನ್ನ ಒಂದು ವೇದಿಕೆಗೆ ತರಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಸಂಘಟನೆ ಅವ್ರ ಹತ್ರ ಒಂದು ಕೇಳ್ಕೊಂಡಿದ್ದೇನೆಂದರೆ, ಅವ್ರನ್ನೆಲ್ಲ ಗುರುತಿಸ್ಬಿಟ್ಟು ಒಂದು ರಾಜಕೀಯ ಪ್ರಾತಿನಿಧ್ಯ ಕೊಡಿ, ಎಲೆಕ್ಷನಲ್ಲಿ ನಿಂತ್ಕೊಳೋದಕ್ಕಾಗಲಿ, ಮತ್ತು ಒಂದು ಸಪ್ರೇಟ್ ಕಾಲೋನಿ ಮಾಡಲಿ, ನಿವೇಶನ ಕೊಡಿ ಅಂತ ಅಂದ್ಬಿಟ್ಟು. ನಿವೇಶನಗಳು ಕೊಟ್ಟಾಗ ಏನಾಗುತ್ತೆ, ಇವರು ಅಲ್ಲಿ ಇಲ್ಲಿ ವಲಸೆ ಹೋಗೋದು ತಪ್ಪುತ್ತೆ, ಒಂದು ಕಡೆ ಒಂದು ಗೂಡಾಗುತ್ತೆ, ಮತ್ತು ವೋಟ್ ಬ್ಯಾಂಕ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಇವರು ಮಕ್ಕಳು ಶಿಕ್ಷಣಕ್ಕೆ, ತರಬೇತಿ ಕೇಂದ್ರಗಳಿಗೆ, ಮತ್ತು ನಮ್ಮ ಒಂದು ತೊಗಲ್ಗೊಂಬೆ ಕಲೆಗಳು ಅವು ಎಲ್ಲ ಕ್ರಿಯಾಯೋಜನೆಗಳೆಲ್ಲ ಮಾಡ್ತಾಯಿರ್ತೀವಲ್ಲ, ಮತ್ತು ತರಬೇತಿಗಳು ಕೊಡೋದಕ್ಕೆ. ಹಾಗಾಗಿ ನಮ್ಮದೊಂದು ಸಮುದಾಯ ಭವನ ಒಂದು ಎಕರೆಯಲ್ಲಿ ಜಾಗ ಗುರುತಿಸ್ಬಿಟ್ಟು ಒಂದು ಸಮುದಾಯ ಭವನ ಆಗಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ಬೇಡಿಕೆ ಮನವಿ ಮಾಡ್ಕೊಂಡಿದ್ದೀವಿ ಸರ್.
ಮನವಿ ಮಾಡಿದ್ರು. ಏನು ಹೇಳ್ತೀವಿ ಸರ್?
ಸರ್ ಇಲ್ಲ, ಅದು ಈಗಾಗಲೇ ಮಾಡಿದ್ದೀವಿ. ಆಲ್ರೆಡಿ ಅಂಬೇಡ್ಕರ್ ಭವನಗಳಿದ್ದಾವೆ, ವಾಲ್ಮೀಕಿ ಭವನಗಳಿದ್ದಾವೆ, ಇನ್ನು ಬೇರೆ ಬೇರೆ ಇದರೆಲ್ಲ ಕ್ಷೇತ್ರಗಳಲ್ಲಿ ಮತ್ತು ಬೇರೆ ಬೇರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ BBMP ವಾರ್ಡ್ಗಳಲ್ಲೆಲ್ಲ ಇದ್ದಾವೆ. ನೀವು ಸಹ ತಾತ್ಕಾಲಿಕವಾಗಿ ಅಲ್ಲಿ ಉಪಯೋಗಿಸ್ಕೊತಾ ಇರಿ. ಮತ್ತು ಅಲ್ಲಿ ಯಾವುದಾದ್ರೂ ಜಾಗ ಸಿಕ್ಕಿದಾಗ, ನಾವು ಜಾಗ ಸಿಕ್ಕಿದಾಗ ಅಂತ ಹೇಳಿಲ್ಲ, ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟೋಗಿದ್ದಾರೆ ಸರ್.
MLA ಆದಂಥ ಸೋಮಶೇಖರ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಇದು ಸಿಳ್ಳೇಕ್ಯಾತ ಜನಾಂಗದಿಂದ ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸ್ತಾ ಇರೋದು. ಇಲ್ಲಿ ಸಿಳ್ಳೇಕ್ಯಾತ ಜನಾಂಗದವರು ಮಾತ್ರ ಮಾತ್ರ ಆಡಬೇಕಾಗಿರೋದು. ಅವೆಲ್ಲ ಸರ್ಟಿಫಿಕೇಟು ತಂದು ತೋರಿಸಿ ಆಡಬೇಕು. ಆಮೇಲೆ ಇಲ್ಲಿ ಏನಪ್ಪ ಅಂದರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಏನಿದ್ದಾರೆ, ನಾವೇನೇ ಮಾಡಬೇಕು ಅಂದ್ರೆ ಸಹಕಾರ ಮಾಡಬೇಕಂದ್ರೆ ಎಲ್ಲ ಸಹಕಾರ ಮಾಡ್ತಾರೆ. ಆಮೇಲೆ ನಮ್ಮ MLA ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಬರ್ತಾರೆ, ನಮ್ಮನ್ನು ನಮ್ಮ ಕಷ್ಟ ಸುಖಗಳನ್ನೆಲ್ಲ ವಿಚಾರಿಸ್ತಾರೆ. ಇಡೀ ಕರ್ನಾಟಕದಲ್ಲಿ ನಾವು ನಂಬರ್ 1 MLA ಅಂದರೆ ಸೋಮಶೇಖರ್ ಶಾಸಕರು ಆಗಿದ್ದಾರೆ. ಹಾಗಾಗಿ ನಾವು ಅವರ ಯಾವಾಗಲೂ ಏನೇ ಸಮಸ್ಯೆ ಆಗಲಿ ಅವ್ರಿಗೆ ಫೋನಲ್ಲಿ ವಿಚಾರದಲ್ಲಾಗಲಿ, ನಾವು ಮನೆಗೆ ಬರೋದಾಗಲಿ, ಪಂಚಾಯ್ತಿಗೆ ಬರೋದಾಗಲಿ, ಏನೇ ಒಂದು ಕುಂದು ಕೊರತೆ ಇದ್ದರೂ ಅಲ್ಲೇ ಕೂತಿ ಸ್ಪಂದಿಸ್ತಾರೆ, ನಿತ್ಯತೆ ಮಾಡಿ ಹೋಗ್ತಾರೆ. ಇಂಥ MLA ಸಿಗಬೇಕು ಅಂದರೆ ನಮಗೆ ಪುಣ್ಯ ಮಾಡಿರಬೇಕು. ಮನವಿ ಮಾಡ್ಕೊಂಡಿದ್ದೀವಿ, ಒಂದು ಸಮುದಾಯ ಭವನಕ್ಕೆ ಮಾಡ್ಕೊಂಡಿದ್ದೀವಿ, ಒಂದು ಆಸ್ಪತ್ರೆಗೆ ಮಾಡ್ಕೊಂಡಿದ್ದೀವಿ. ಆಮೇಲೆ ನಿವೇಶಗಳು ಬೇಕು, ಯಾಕೆಂದರೆ ಎಲ್ಲ ಚಿಕ್ಕ ಚಿಕ್ಕ ಮನೆಗಳಿದ್ದಾವೆ. ಒಂದು ಸ್ವಲ್ಪ ಅವ್ರ ಮಕ್ಕಳಿದ್ದಾರೆ, ಅವ್ರ ಮೊಮ್ಮಕ್ಕಳು ಅವ್ರ ಸೊಸೆದಿರಾದರೆ ಆ ಮನೆಗಳೆಲ್ಲ ಸಾಲೋದಿಲ್ಲ, ಚಿಕ್ಕ ಮನೆಗಳು. ಹಾಗಾಗಿ ಅವ್ರಿಗೆ ನಿವೇಶನ ಕೊಟ್ಟರೆ ಅವ್ರ ಮಕ್ಳಿಗೆ ಒಂದು ಮನೆ ಆಗಲಿ ಅನ್ನೋದು ಒಂದು ಬೇಡಿಕೆ ನೀಡಿದ್ದೀವಿ. ಎಲ್ಲದಕ್ಕೂ ಭರವಸೆ ಕೊಟ್ಟಿದ್ದಾರೆ ನಮ್ಮ ಸೋಮಶೇಖರ್ ಗೌಡ್ರು.
ನಮ್ಮ ಕ್ಷೇತ್ರದ ಶಾಸಕರಾದಂಥ st somashekhar ಗೌಡರು ಈ ಸಿಳ್ಳೇಕ್ಯಾತ ಜನಾಂಗದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಎಲ್ಲ ಉಪಯುಕ್ತ ಮಾಹಿತಿಗಳನ್ನು ನೀಡಿದರು. ತುಂಬ ಸಂತೋಷಪಟ್ಟರು. ಈ ಸಿಳ್ಳೇಕ್ಯಾತ ಜನಾಂಗದವರು ಅವರು ಜಾತಿ ಪ್ರಮಾಣ ಪತ್ರ ಇದ್ದವ್ರಿಗೆ ಮಾತ್ರ ಇವತ್ತು ಅವರೊಂದು ಸಂಘಟನೆಗೋಸ್ಕರ ಒಂದು ಕಾರ್ಯಕ್ರಮವನ್ನು ಒಂದು 10 ಟೀಮ್ನ ಒಂದು ಅದ್ಭುತವಾದ ಕ್ರೀಡಾಂಗಣದಲ್ಲಿ ನೆರವೇರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸುತ್ತಮುತ್ತಲಿನೆಲ್ಲ ಸೋಮಶೇಖರ್ ಅಭಿಮಾನಿಗಳೆಲ್ಲರ ಸಹಕಾರವನ್ನು ಉಂಟು. ನಾನು ಕೂಡ ಅವರು ಸೋಮಶೇಖರ್ ಅಭಿಮಾನಿ. ನಾನು ಲಕ್ಷ್ಮೀಪುರ ವಾರ್ಡಿನ ಸದಸ್ಯ. ನನಗೆ ಮತ ಹಾಕಿ ಗೆಲ್ಲಿಸಿರೋರು ಸಿಳ್ಳೇಕ್ಯಾತ ಜನಾಂಗದವರು ಇದ್ದಾರೆ. ಅದಕ್ಕೋಸ್ಕರ ನಾವು ಕೂಡ ಇಲ್ಲಿ ಆಗಮಿಸಿದ್ದೀನಿ. ನಮ್ಮ ಶಾಸಕರ ಹತ್ರ ಅವರು ನಮ್ಮ ಅಧ್ಯಕ್ಷರಾದಂಥ ಮಂಜಣ್ಣವ್ರು ಕೇಳಿದ್ರು, ಏನೋ ಒಂದು ಸಮುದಾಯ ಭವನ ಬೇಕು ಅಂತ. ಆಲ್ರೆಡಿ ಇದೆ, ಅದು ಶಿಥಿಲಗೊಂಡಿದೆ. ಅದನ್ನು ಅದೇ ಜಾಗದಲ್ಲಿ ಅದನ್ನು ಕೆಡವಿ ಪುನರ್ನಿರ್ಮಾಣ ಮಾಡಿ ಅವರಿಗೆ ಮಾಡಿಸ್ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಸಾಹೇಬರು. ಈಗ BBMP ವಾರ್ಡಲ್ಲಿ ಎಲ್ಲ ಅಂಬೇಡ್ಕರ್ ಭವನಗಳಿದ್ದಾವೆ, ಅದನ್ನು ಬಳಸ್ಕೊಳ್ಳಿ ಸದ್ಯಕ್ಕೆ. ನಾನು ನೀವು ಏನಾನ ಬೇಕಾದಂಥ ಸಂದರ್ಭದಲ್ಲಿ ನನಗೆ ಒಂದು ಮನವಿ ಪತ್ರ ಕೊಟ್ಟರೆ ನಾನು 2 ಡೇಸ್ ಬೇಕಾ 3 ಡೇಸ್ ಬೇಕಾ ನಾನು ನಮ್ಮ BBMP ವಾರ್ಡಲ್ಲಿ ನಿಮಗೆ ಉಚಿತವಾಗಿ ಕೊಡಿಸ್ತೀನಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಲಕ್ಷ್ಮೀಪುರದಲ್ಲಿ ಒಂದು ಸಮುದಾಯ ಭವನವನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸಾಹೇಬರು. ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ. ಆಮೇಲೆ ಒಂದು ಉಚಿತ ನಿವೇಶನಕ್ಕೆ ಅವರು ಕೇಳ್ಕೊಂಡಿದ್ದಾರೆ, ಅದಕ್ಕೂ ಅಲ್ಲಿ ಜಾಗ ಇದೆ. 43ನೇ ಸರ್ವೆ ನಂಬರ್ನಲ್ಲಿ ಆಶ್ರಯ ಯೋಜನೆಗೆ ಇವಾಗ ಗುರುತಿಸಿ ಅದನ್ನು ಮಾಡೋವಂಥ ಪ್ರಯತ್ನನ ನಾನು ಸದಸ್ಯನಾಗಿ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಈ ಒಂದು ಲಕ್ಷ್ಮೀಪುರಕ್ಕೆ ಸಿಳ್ಳೇಕ್ಯಾತ ಮತ್ತು ಬುಡ್ಬುಡಿಕೆ ಅಂತ ಜನಾಂಗ ಸುಮಾರು ಒಂದು 35-40 ವರ್ಷದಿಂದನೂ ಕೂಡ ಚಿಂಚನಗುಪ್ಪೆ ಗ್ರಾಮದಲ್ಲಿ ಲಕ್ಷ್ಮೀಪುರ ಮತ್ತು ಚಿಂಚನಗುಪ್ಪೆಗೆ ಅವಿಭಾಜ್ಯ ಅಂಗ ಥರ ಇತ್ತು. ಮೊದಲಿಗಿಂತನೂ ಈಗ ಅವರು ಎಲ್ಲರೂ ಎಜುಕೇಷನ್ನಲ್ಲೂ ಕೂಡ ಮುಂದಿದ್ದಾರೆ, ಬುದ್ಧಿವಂತರಾಗಿದ್ದಾರೆ. ನಮಗೂ ಸಂತೋಷ ಆಗ್ತಿದೆ. ಆಮೇಲೆ ನಮ್ಮ ಲಕ್ಷ್ಮೀಪುರದಲ್ಲಿ ಏನಿದ್ದಾರೆ ನಮ್ಮ ಒಂದು ಸಿಳ್ಳೇಕ್ಯಾತ ಬುಡ್ಬುಡಿಕೆ ಜನಾಂಗದವರು, ಅವ್ರು ಏನೇ ಹೇಳಿದ್ರು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವರೇನೇ ಕಷ್ಟ ಸುಖ ಕೇಳಿದ್ರು ನಾವು ಪಂಚಾಯತಿ ಮಟ್ಟದಲ್ಲಿ ಅವ್ರಿಗೆ ಸ್ಪಂದಿಸ್ತಾ ಇದ್ದೀವಿ. ಒಂದು ಫೋನ್ ಕರೆ ಕೊಟ್ಟರು ಕೂಡ ನಾನು ಅವ್ರಿಗೆ ಸ್ಪಂದಿಸ್ತಿದ್ದೀವಿ. ಆಮೇಲೆ ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಹೆಚ್ಚು ಜಾಸ್ತಿ ಕೆಲಸ ಆಗಿರೋದು ಲಕ್ಷ್ಮೀಪುರಕ್ಕೇ. ಈಗ ಇನ್ನೊಂದು ನಬಾರ್ಡಿಂದ 20 ಲಕ್ಷ ಬಂದಿತ್ತು. ಆ 20 ಲಕ್ಷದಲ್ಲಿ 5 ಲಕ್ಷ ರೂಪಾಯಿ ಬಸ್ ಸ್ಟ್ಯಾಂಡ್ನಲ್ಲಿ ಐಮಸ್ ಲೈಟ್ ಮಾಡೋಕ್ಕೆ ಅದು ರೆಡಿ ಇದೆ. ಒಂದು 15-20 ದಿವಸ, ಒಂದು ತಿಂಗಳೊಳಗಡೆ ಐಮಸ್ ಲೈಟ್ ಆಗುತ್ತದೆ. ಮತ್ತು ಏನು ನಮ್ಮ ಈ ಸಿಳ್ಳೇಕ್ಯಾತ ಬುಡ್ಬುಡಿಕೆ ಜನಾಂಗದವರು ಇದ್ದಾರಲ್ಲ, ಅವರೆಲ್ಲ ತುಂಬ ಒಳ್ಳೆಯವರು, ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣ್ತವ್ರೆ, ನಮ್ಮನ್ನ ಹಂಗೆ ಕಾಣ್ತಿದ್ದಾರೆ. ಅವ್ರು ಯಾವ ಸಮಯದಲ್ಲಿ ಕರೆದ್ರು ನಾವು ಹೋಗ್ತೀವಿ, ನಾವೇನು ಹೇಳಿದ್ರು ಅವ್ರು ನಮ್ಮ ಮಾತಿಗೆ ಹೂಗುಟ್ಟಿ ನಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ. ಮತ್ತು ನಮ್ಮ st somashekhar ಸಾಹೇಬ್ರ ಮಾತನ್ನ ಅವ್ರು ಯಾವತ್ತೂ ಮೀರಿಲ್ಲ, ಮುಂದೇನೂ ಮೀರಲ್ಲ, ನಾವು ಮೀರಲ್ಲ. ಇಷ್ಟು ಹೇಳಿ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.